All right, <coughs> ಇದೇ ಇಂಟ್ರೊಡಕ್ಷನ್ ಈ ವಿಡಿಯೋಕ್ಕೆ. ಗ್ರಾಫಿಕ್ಸ್ ಹಾಕಿ, ಒಂದು ಆಫ್ಟರ್ ಎಫೆಕ್ಟ್ಸ್ ಹಾಕಿ, ಏನೇನೋ ಡಿಸೈನ್ ಡಿಸೈನ್ ಮಾಡಿ ಮಾಡಕ್ ಬರಲ್ಲ. First of all, I don't know how to do that.
ತಿಂಗಳಿಗೆ ಎಂಟು ಲಕ್ಷ ಡಾಲರ್ಸ್ನಾಗ ಐತೆ ಇದು. ಬಟ್ ಇದ್ರದೊಳಗೆ ಕನ್ವರ್ಟ್ ಮಾಡಿದ್ರೆ ಒಂದು ನಲ್ವತ್ತೈವತ್ತು ಕೋಟಿ ತಿಂಗಳಿಗೆ. ತಲೆ ಒಂದು ಸ್ವಲ್ಪ ಕೆಟ್ಟಾಗ ಇಲ್ಲಿ ದೊಡ್ಡ ದೊಡ್ಡ ಯೂಟ್ಯೂಬರ್ ನೋಡಿದಾಗ ಅವ್ರದ್ದು ತೊಗೊಂಬಂದು ಇಲ್ಲಿ ಚೆಕ್ ಮಾಡ್ತಿರ್ತೆ, ನಾವು ಇಷ್ಟು ದುಡಿಯಾಕತ್ತಾನ, ನೀವು ಇಷ್ಟು ದುಡಿಯಾಕತ್ತಾನ, ಅವ್ರು ಇಷ್ಟು ಮಾಡತ್ತಾರ, ಇಷ್ಟು ಮಾಡತ್ತಾರ, ಮಿಸ್ಟರ್ ಬೀಸ್ಟ್ ಎಷ್ಟು ಎಷ್ಟು ದುಡ್ದ, ಎಷ್ಟು ಸಬ್ಸ್ಕ್ರೈಬರ್ಸ್ ಗೇನ್ ಮಾಡಿದ, ಇದ ಬರೀ ಇದೆ ಆತು. ನಂದು ಯಾವಾಗಾರ ಏನಾರ ಮಾಡೂನು ಒಂದು one K subscribers, ten K subscribers, at least ten K ten K ಮೊಬೈಲ್ನಾಗೂ ಬರ್ತೈತೆ, ಅಫ್ಕೋರ್ಸ್ ಮೊಬೈಲ್ನಾಗೂ ಬರ್ತೈತೆ. It's easy. Views two point forty one billion views, subscribers eleven million last twenty eight days. ಹಾಂ, last twenty eight days. Estimated revenue one point three million to three point seven million. Almost almost ninety eight to ninety nine percent almost same ಇರ್ತೈತಿ. ಇಷ್ಟು ಡಾಲರ್ಸ್ನಾಗ ಐತಿ ಇದು. ಬಟ್ ಇದ್ರದೊಳಗೆ ಕನ್ವರ್ಟ್ ಮಾಡಿದ್ರೆ ಒಂದು ನಲ್ವತ್ತೈವತ್ತು ಕೋಟಿ ತಿಂಗಳಿಗೆ ಆಲ್ಮೋಸ್ಟ್. ಹಾಗೆ four point two K to eleven K ಇಷ್ಟಂತ ಐತಲ್ಲ, one eight K, ten K, whatever. ಹಾಂ ಹಾಂ ಟೆನ್ ಕೆ ಅಂತ ಇಟ್ಕೊಳ್ಳೋಣ. Dollar to in rupees, how many dollars ಎಲ್ಲ ಟೆನ್ ಕೆ ಅಲ್ಲ. ಹೇಯ್ ಕಾನ್ ಬ್ರೋ, ಹತ್ತು ಸಾವಿರ. ಓ ಎಂಟು ಲಕ್ಷ, ಎಂಟು ಲಕ್ಷ ತಿಂಗಳಿಗೆ ಎಂಟು ಲಕ್ಷ. Daily vlogger, every day videos ಬರ್ತಿರ್ತಾವೆ. C subs every day views ಬಂದ ಬರ್ತಿರ್ತಾವೆ. So there is a chances that he can earn approx ಒಂದು ನಾಲ್ಕರಿಂದ ಐದು ಲಕ್ಷ ಅಂತೂ ಡೆಫಿನೆಟ್ಲಿ, not even problem ಇಲ್ಲ. ಪಾಸಿಬ್ಲಿ ಆರಾಮ್ಸೆ ಬರೋದು, ಆರಾಮ್ಸೆ. It's very easy. Doctor bro, doctor bro, come on. ಹಾಂ, here is doctor bro. Five point one K estimated revenue. Recently ಏನೋ ರೈಸ್ ಆಗಿತ್ತು, five point fifty four million views, subs thirty K last ಇದರ್ಲಿಂದ last twenty eight days ತೋರಿಸೋದು. ಇಲ್ಲಿ ಸಹ ಚೇಂಜ್ ಮಾಡ್ಕೋಬೋದಾ? This here you can change seven days, three months, one year max ಏನೇನೋ ಐತಿ ಅದು. ಒನ್ ಪಾಯಿಂಟ್ ಏಯ್ಟ್ ಕೆಲಿಂತ್ರ five point one K, because videos ಒಂದು ಸ್ವಲ್ಪ ವೀಡಿಯೋಸ್ ಬಿಡೋಕೆ ಒಂದು ಸ್ವಲ್ಪ ಟೈಮ್ ಇರ್ತೈತಲ್ಲ ಅಲ್ಲಿ, ಆ ಟೈಮ್ ಮೇಲೆ ಡಿಪೆಂಡ್ ಆಗ್ತೈತಿ.
Five point one K ಅಂತ ಇದೆಯಲ್ಲ, ಫೋರ್ ಕೆ ಫೋರ್ ಕೆ ಆರಾಮಾಗಿ I think four K four K three lakh fifty five thousand two hundred twenty four, ಮೂರು ಲಕ್ಷ ಅಥವಾ ಎರಡು ಲಕ್ಷ, ಎರಡು ಲಕ್ಷದ ಎಂಬತ್ತು ಸಾವಿರ ಅಥವಾ ಮೂರು ಲಕ್ಷದ ಹತ್ತು, ಮೂರು ಲಕ್ಷದ ಇಪ್ಪತ್ತು ಸಾವಿರ. ಈ ಆಲ್ಮೋಸ್ಟ್ ಎವ್ರಿ ಯೂಟ್ಯೂಬರ್, ಎಲ್ಲ ಯೂಟ್ಯೂಬರ್ದು ಬರ್ತದೆ ಇದ್ರೊಳಗೆ. ಇದೇ ವಿಡಿಯೋ ಮಾಡಬೇಕಂತ ಮಾಡಿದ್ನಿ ಈ ವರ್ಷ, ಈ ದಿವಸ. ಗೆಸ್ what, ಈ ಕರೆಕ್ಟ್ ಆಯ್ತು. ಇವಾಗ ಆಲ್ರೆಡಿ ಈಗ ಎಂಡ್ ಆಗ್ತಿತ್ತ, ಒಂದು ಸಲ ಟೆಸ್ಟ್ ಮಾಡೋಣ ಅಂದಾಗ ಬಂದ್ಬಿಡ್ದೆ. That's it. ಹಾಂ, ಕರೆಕ್ಟ್ ಐತಲ್ಲ, ಡಿಸ್ಪ್ಲೇ ಕ್ಯಾಪ್ಚರ್ನೇ ಐತೆ. Okay, Z six hundred K subs, last estimated revenue three hundred forty four K. ಓ, ಒಂದು ವಿಡಿಯೋದಾಗ ಹೇಳಿದ್ದೆ, ಲಾಸ್ಟ್ ವಿಡಿಯೋದಾಗ ಇನ್ಸ್ಟಾಗ್ರಾಮ್ನಾಗ ನೋಡಾದಿದ್ನಿ ಅವಾಗ ಎಷ್ಟು ಒಂದು ಥಾರ್ ರಾಕ್ಸ್ ಈಸಿಲಿ ಈಸಿಲಿ ಒಂದು ಥಾರ್ ರಾಕ್ಸ್ ತೊಗೋಬಹುದು ಅಂತ ನಾವು ಒಂದು ವಿಡಿಯೋಕ್ಕೆ. I mean approx approx ಒಂದು ಟೂ ಹಂಡ್ರೆಡ್ ಕೆ ಅಂತೂ ಡೆಫಿನೆಟ್ಲಿ ಬಂದ ಬರ್ತೈತಿ. There is no doubt about it, no doubt about about there is no doubt about it. Okay, seventy one crore seventy seven lakhs. Challenging videos ಮಾಡ್ತಾರಲ್ಲ, ಚಾಲೆಂಜಿಂಗ್ ವೀಡಿಯೋಸ್ ವಿಕಾಸ್. ಹಾಂ ಹಾಂ ಯಾಕೆ ಇಲ್ಲಿ ಬಂತು two eighty nine K subscribers. Kithadi Kiran ಅವ್ರದ್ದು ನೋಡ್ಬೇಕು. One point six K, five hundred dollars, six hundred dollars to one thousand dollars ಅಂತ ಇಟ್ಕೊಂಡ್ರು ಎಷ್ಟಾಗುತ್ತೆ? ತೌಸಂಡ್ ಡಾಲರ್ಸ್ಗೆ ಒನ್ ತೌಸಂಡ್ ಡಾಲರ್ಸ್ ಎಂಬತ್ತೆಂಟು ಸಾವಿರ, ಎಂಬತ್ತೆಂಟು ಸಾವಿರ ಅಪ್ರಾಕ್ಸ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ತೌಸಂಡ್ ಅಂತ ಅರ್ನ್ ಮಾಡ್ತಾರೆ. ಬಂತ two forty eight K, two forty eight K subs. ಕನ್ನಡದಾಗ ಲೇಟ್ ಆಗ್ತೈತೆ ಬ್ರೋ. I think ನನಗನ್ಸದ ಮಟ್ಟಿಗೆ ಕನ್ನಡದೊಳಗಂತೂ ಲೇಟ್ ಆಗ್ತೈತಿ. Definitely it takes time unless you have a special talent. It takes time, it takes time dude, it takes time. This no way you can do something special. Estimated revenue seven hundred dollars two K one K ಅಂತ ಇಟ್ಕೊಳ್ಳೋಣ. ಅಪ್ರಾಕ್ಸ್ ಒಂದು eighty to ninety thousand something like that. ಎರಡು ಚಾನಲ್ ಅದಾವ. That's that's another thing. ಎರಡು ಚಾನಲ್ ಒಂದು ಲಕ್ಷ, ಒಂದರಿಂದ ಒಂದೂವರೆ ಲಕ್ಷ easily without any. D V in Kannada nine twenty one videos, one point three K ಅಷ್ಟೇ. Almost sixty to seventy thousand ಅಥವಾ eighty thousand. Again brand sponsors ಅದೇನಾರು ಸಿಕ್ಕಿದ್ರೆ ಅಂದ್ರೆ ವೇರಿಯೇಷನ್ ಆಗ್ತಿರ್ತಾವೆ, ಆಲ್ಮೋಸ್ಟ್ ಸೇಮ್ ಇರ್ತೈತಿ. average ತೊಗೊಂಡೆ ನಾನು ಅದು. ಇದಕ್ಕಿಂತ ಜಾಸ್ತಿ ಆಗಿದ್ರೆ ಇಂಟರ್ನ್ಯಾಷನಲ್ ಟ್ರಾವೆಲರ್ಸ್ ಅವ್ರಿಗೆ ಎಷ್ಟು ಕೊಟ್ರು ಕಡಿಮೆನೇ, because they spend a lot, they need a lot of money. Because In my personal opinion, ನನಗನ್ಸಿದ ಮಟ್ಟಿಗೆ ಹೆವಿ ಒಂದು every minute every second challenging ಅಂತ ಅಂತ ಅಂದರೆ international travellers. Yeah, I really appreciate and really high respect ಅವ್ರಿಗಂತೂ, high respect, no doubt about it. ಹಾಂ, ನೇಪಾಳಿ ಹಳ್ಳಿ ಜೀವನ ಕಷ್ಟ ಸುಖಗಳು ಫೈ ಕಡಿಮೆ ಐತೆ ಬ್ರೋ, ಭಾಳ ಕಡಿಮೆ ಐತಿ. What is how ಯಾಕೆ ಕಡಿಮೆ ಐತೆ ಅನ್ನೋದು I don't know, research ಮಾಡೋಕೆ ಅದಕ್ಕೆ. But I am not a research guy. ಹಾಂ, I am just here to show how much YouTubers are earning. Global Kannadiga ಅಂತೂ ಟೆಕ್ ಇನ್ kannada, ಟೆಕ್ ಇನ್ kannada ಜಾಸ್ತಿ ಬರ್ತೈತಿ. ಯಾಕಂದ್ರೆ ಅದು it's a highly rated category. What should I say, highly rated category. ಹಾಂ, ಟೆಕ್ ಇನ್ kannada ಎಲ್ಲೈತಿ? Tech in Kannada, tech in Kannada, tech with Prem in Kannada. ಹಾಂ ಹಾಂ, ಟೆಕ್ ಸ್ಟ್ರೆಚಿಂಗ್ ಇಲ್ಲ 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 ಇಲ್ಲ. ಟೆಕ್ ಇನ್ kannada ಇಲ್ಲೇ ಐತೆ, ಫಸ್ಟಿಗೆ ಐತೆ. ಎಷ್ಟು ನಿಮಿಷ ಆಯ್ತು? Nine minutes. Okay, ಒಂದು ಹದ್ ಹದಿನೈದು ನೂರು ಡಾಲರ್, ಹದಿನೈದರಿಂದ ಹದಿನಾರು ನೂರು ಡಾಲರ್ ಅಂತೂ this no doubt about it. ಹಾಂ, ಹದಿನಾರು ಒಂದು ಲಕ್ಷದ ನಲ್ವತ್ತೆರಡು ಸಾವಿರ ಅಂತ ಐತಿ. ಒಂದು ಲಕ್ಷದ ಹತ್ತು ಸಾವಿರ ಅಥವಾ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಂಗೆ ಸುಮಾರು ಒಂದೂವರೆ ಒಳಗೆ. ಬೆನ್ನು ಸಾದೈತಿ. That's it for today and will meet in next video. Till then, ಎಷ್ಟು ಜನ ಇವಾಗ ಎಷ್ಟು I think ಭಾಳ ಜನ ಏನು ನೋಡಿರಂಗಿಲ್ಲ, ನೋಡಿದವರಿಗೆ really appreciate your time and thank you, thank you very much. That's I.